International Lingayat Youth Forum Veerashaiva Lingayat Global Business Conclave 2026. ಬಂಧುಗಳೇ, ನಾವಿಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ತುಂಬಾ ಹೆಮ್ಮೆ ಪಡುವಂತೆ ನಮ್ಮ ಯುವಕ ಮಿತ್ರರು ಕಳೆದ 14 ವರ್ಷಗಳಿಂದ ನಮ್ಮ ಸಮಾಜವನ್ನ ಒಗ್ಗೂಡಿಸುವಂತ ಮತ್ತೆ ಸಮಾಜಕ್ಕೆ ಒಂದು ಹೊಸ ದಿಕ್ಕನ್ನ ನೀಡುವಂತ ಕೆಲಸದಲ್ಲಿ ಬಹಳ ಯಶಸ್ವಿಯಾಗಿ ಇವತ್ತು ನಡ್ಕೊಂಡು ಬರ್ತಾ ಇರುವಂತದ್ದು. ನಾನು ಈ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ರೀತಿ ಕಳೆದ 14 ವರ್ಷಗಳಿಂದ ಒಂದು ಯಶಸ್ವಿಯಾಗಿ ಹೆಜ್ಜೆ ನಡ್ಕೊಂಡು ನಮ್ಮ ಈ ಸಂಸ್ಥೆ ಮುಂದೆ ಬರ್ತಾ ಇದೆ ಮತ್ತು ನಮ್ಮೆಲ್ಲರಿಗೂ ಹೆಮ್ಮೆ ಅಂತ ಹೇಳಿದ್ರೆ, this is the fourth year of Global Business Conclave. ಕಳೆದ 3 ವರ್ಷವೂ ಕೂಡ ಬಹಳ ಯಶಸ್ವಿಯಾಗಿ ಈ ಕಾನ್ಕ್ಲೇವ್ ನಡ್ಕೊಂಡು ಬರ್ತಾ ಇದೆ. ನಾನು ಕೂಡ ಈ ಒಂದು ಸಂಸ್ಥೆನಲ್ಲಿ ಮತ್ತೆ ಎಲ್ಲ ನಮ್ಮ ಯುವಕ ಮಿತ್ರರ ಜೊತೆಯಲ್ಲಿ ಒಂದು ಅಳಿಲು ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ನನಗೂ ಸಿಕ್ಕಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ನಾನಂತೂ ಭಾವಿಸಿದ್ದೇನೆ. ಅದರಲ್ಲೂ ಕೂಡ ವಿಶೇಷವಾಗಿ ಏನು ಸ್ಟಾಲ್ಗಳನ್ನು ಹಾಕಿದ್ದಾರೆ, ಎಲ್ಲರ ಅಪೇಕ್ಷೆ ವಿಜಯೇಂದ್ರ ಅವರು ಪ್ರತಿಯೊಂದು ಸ್ಟಾಲ್ಗೆ ಬರಬೇಕು, ಅವರು ಕೂಡ ಫೋಟೋ ಹೊಡಿಸ್ಕೋಬೇಕು, ನಮ್ಮ ಯಶಸ್ಸನ್ನ ವಿಜಯೇಂದ್ರ ಅವರು ನೋಡ್ಬೇಕು ಅಂತ ಅಪೇಕ್ಷೆ ಪಟ್ಟಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ 250 ಸ್ಟಾಲ್ಗಳು ನೋಡಿ ಬಹಳ ಪ್ರಮುಖವಾದ ಅಂಶ. ಏನು 250 ಸ್ಟಾಲ್ಗಳು ಇಟ್ಟಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಕಳೆದ 3 ವರ್ಷದ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವಿನ ಯಶಸ್ಸೇನಪ್ಪಾ ಅಂತ ಹೇಳಿದ್ರೆ more than 500 crores rupees transaction ಆಗಿರುವಂತದ್ದು ಸಣ್ಣ ಮಾತಲ್ಲ ಅಂದೆ. 500 ಕೋಟಿಗೆ ಹೆಚ್ಚು ವಹಿವಾಟು ಇವತ್ತು ಈ ಕಾನ್ಕ್ಲೇವ್ ಮುಖೇನ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತುಂಬಾ ಹೆಮ್ಮೆ ಹೆಮ್ಮೆ ಪಡುವಂತ ವಿಚಾರ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿದ್ರು ಸಹ ಬಹಳ ತಾಳ್ಮೆಯಿಂದ ಕೂತು ಆಲಿಸಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಂದಿಸ್ತಾ, ತಮ್ಮೆಲ್ಲರೂ ಕೂಡ ಯಶಸ್ಸಾಗ್ಲಿ, ತಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತೇಳಿ ಹಾರೈಸ್ತಾ, ಮತ್ತೊಮ್ಮೆ ಈ ಒಂದು ಕಾನ್ಕ್ಲೇವ್ ಇನ್ನೂ ಕೂಡ ಯಶಸ್ವಿಯಾಗಿ ಮುಂದೆ ಕೂಡ ಮುಂದಿನ ದಿನಗಳು ಕೂಡ ಎತ್ತರಕ್ಕೆ ಬೆಳೆಯಲಿ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.